ಏ ಏನು ನಿಂದು ಓದ್ನೆ ನಿಂದು? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಗಿಲ್ವಾ? ಏನಕ್ಕೆ ಫೋನ್ ಮಾಡಿದೆ ನೀನು? ಪದೇ ಪದೇ ಹಂಗೆ ಫೋನ್ ಮಾಡಬೇಡ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ?
ಅಲ್ಲ ಪ್ರಮೋದ್, ಯಾಕೋ ನೋಡು, ನಾನು ಫೋನ್ ಮಾಡಿಲ್ಲ ಅಂದರೆ ನನಗೆ ಹುಚ್ಚೆ ಹಿಡ್ದಂಗೆ ಆಯ್ತದೆ ನೀನು ಫೋನ್ ಮಾಡಿಲ್ಲ ಅಂದರೆ ಅಂತ ಅಂತಿದ್ದೆ. ಈಗ ನಾನು ಫೋನ್ ಮಾಡಿದ್ರೆ ನಿನ್ಗೆ ಇರಿಟೇಷನ್ ಆಯ್ತದ? ಅಲ್ಲ, ಎಷ್ಟು ಮಟ್ಟಿಗೆ ಬದಲಾಗ್ಬಿಟ್ಟೆ ನೀನು. ನಿಜವಾಗ್ಲೂ ಈ ಥರ ಬದಲಾಯ್ತೆ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿದ್ದೀನ ಕಣೋ ನಾನು. ಅಲ್ಲ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವೆ ಹಂಗೆ ಹಿಂಗೆ ಅಂತ ಎಲ್ಲ ಡೈಲಾಗ್ ಹೊಡಿತಿದ್ದಂಗಾರೆ ನೀನು. ಯಾಕೋ ಪ್ರಮೋದ, ಯಾಕೆ ಹಿಂಗೆ ಬದಲಾಗ್ಬಿಟ್ಟೆ ನೀನು? ಪ್ಲೀಸ್ ಕಣೋ, ನೋಡು, ನಾನು ನಿನ್ನ ಮನ್ಸಾರೆ ಇಷ್ಟಪಟ್ಟಿದ್ದೀನಿ. ಪ್ಲೀಸ್ ಆಯ್ತಾ, ನಿಂದ ಅಮ್ಮಯ್ಯ ಆಯ್ತಾ, ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣೋ, ನನಗೆ ಮೋಸ ಮಾಡಬೇಡ ಪ್ರಮೋದ, ಪ್ಲೀಸ್ ಪ್ರಮೋದ.
ನೋಡು, ನಿನಗೆ ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಏನದು ಏನಂಗೆ ಆಡ್ತಿದ್ದೆ ಅತಿಯಾಗಿ ನೀನು? ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ ನೀನು. ಹ್ಮ್, ಅಲ್ಲ, ಅತಿಯಾಗಿ ಆಡ್ತಾಳೆ ಅತಿಯಾಗಿ.
ಅಲ್ಲ ಪ್ರಮೋದ, ನಿಜವಾಗ್ಲೂ ನೀನು ಈ ಥರದನಂತ ಅನ್ಕೊಂಡಿರ್ಲಿಲ್ಲ. ಯಾಕೋ ನನ್ನಿಂದ ಏನಾರು ತಪ್ಪಾಗಿದೆ ಸಂಸ್ಬಿಡು. ನಾವಿಬ್ಬರು ಗಂಡ ಹೆಂಡ್ತಿಗಿಂತ ಹೆಚ್ಚಾಗಿದ್ಬಿಟ್ಟು ಈಗ ನೋಡಿದ್ರೆ ಮದುವೆ ಆಗಲ್ಲ ಅಂತ ಹೇಳ್ತಾ ಇದೆಯಲ್ಲೋ, ಯಾಕೋ ಪ್ರಮೋದ? ಹಾಂ, ಮನ್ಸಾರ ನಾವು ಮದುವೆ ಆಗಿದ್ದೀವಿ ಅಂತ ನಿನಗೂ ಗೊತ್ತು ತಾನೆ? ನೀನೇ ಹೇಳ್ದೆ ತಾನೆ ನಾವು ಮನ್ಸಾರ ಯಾವತ್ತೂ ಗಂಡ ಹೆಂಡ್ತಿ ಜನಕ್ಕೆ ಗೊತ್ತಾಗಂಗೆ ತಾಲಿ ಒಂದು ಕಟ್ಕೊಂಡು ಮದುವೆ ಆಗಬೇಕು ಅಂತ. ಈ ಹೆಂಡ್ತಿನ ಬಿಟ್ಬಿಡ್ತೀಯೇನೋ? ಅಷ್ಟು ಪ್ರೀತಿಯಿಂದ ಇದ್ದಲ್ಲ ನೀನು, ಯಾಕೋ ಹಿಂಗಾಗ್ಬಿಟ್ಟೆ?
ಏಯ್, ಸುಮ್ಮನೆ ನನಗೆ ಅತಿಯಾಗಿ ಆಡ್ಬೇಡ ನೀನು. ನೋಡು, ನಾನೀಗ ಮದುವೆ ಆಯ್ತಿರೋ ಹುಡುಗಿ ಮನೆ ಬೇಕಾದಷ್ಟು ಆಸ್ತಿ ಇದೆ, ಮನೆ ಎಲ್ಲ ಸೂಪರ್ ಆಗದೆ. ನಿಮ್ಮ ಮನೆ ಏನಿರೋದು?
ನೋಡು, ನಮ್ಮನೆ ಏನಾಯ್ತಿರ್ದು ಏನು ಹೇಳೋದು, ನಮ್ಮ ಅಮ್ಮ ಸಿಂಗಲ್ ಪೇರೆಂಟು, ನಿನಗೆ ಗೊತ್ತು ಅಲ್ವಾ? ಕಷ್ಟಪಟ್ಟು ನನ್ನ ಓದಿಸೋಕ್ಕೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಹೆಂಗೋ ಫ್ಯಾಕ್ಟ್ರಿಗೆ ಹೋಗ್ಕೊಂಡು ಹೆಂಗೋ ಕಷ್ಟಪಟ್ಕೊಂಡು ನನ್ನ ಓದಿಸಿರೋದೇ ಹೆಚ್ಚು ನಮ್ಮಮ್ಮ. ಏನು ಸಂಪಾದನೆ ಮಾಡ್ತಾರೋ? ನಮ್ಮಪ್ಪ ಚಿಕ್ಕ ವಯಸ್ಸಲ್ಲೇ ತೀರೋದ್ರು ಅಂತ ನಿನಗೂ ಹೇಳಿನಿ ಅಲ್ವಾ? ನಮ್ಮ ತವ ಏನೂ ಇಲ್ಲ ಕಣೋ, ಪ್ರೀತಿ ಒಂದು ಬಿಟ್ರೆ ಇನ್ನೇನೂ ಇಲ್ಲ.
ನೋಡು, ನಿನ್ನ ಪ್ರೀತಿ ತಗೊಂಡೋಗಿ ಬೀದಿಗೆ ಬಿಸಾಕು. ಸುಮ್ಮನೆ ಪ್ರೀತಿ ಗೀತಿ ಅನ್ಕೊಂಡು ನನಗೆ ತಲೆಗೆಡ್ಸ್ಬೇಡ ನನಗೆ. ಅದಲ್ದೇ ಈಗ ನಮ್ಮ ಅಪ್ಪ ಅಮ್ಮ ಸಿಕ್ಕಿರೋರು ನನ್ನ ಭಾಳ ಆಸೆ ಮಾಡ್ತಾರೆ. ಅವರು ನಾನು ದ್ರೋಹ ಮಾಡೋಕ್ಕಾಗಿಲ್ಲ ನಾನು ನಿನಗೋಸ್ಕರವ. ಅವರು ಅಲ್ಲಿ ಊರಲ್ಲೇ ಹುಡುಗಿ ನೋಡವ್ರೆ, ನಾನು ಅಲ್ಲೇ ಆಗಬೇಕು, ನನ್ನ ಜೀವನದಲ್ಲಿ ನಾನು ಸೆಟಲ್ ಆಗಬೇಕು. ಪ್ಲೀಸ್, ನಿಂದ ಅಮ್ಮಯ್ಯ ಅಂತೀನಿ, ನಾನು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ? ನನ್ನ ಪಾಡಿಗೆ ನಾನು ಬಿಟ್ಬಿಡು, ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀನಿ ನೀನು?
ಅಲ್ಲ ಕಣೋ, ಎಷ್ಟು ಸುಲಭವಾಗಿ ಹೇಳ್ತಾ ಇದೀಯ ನೋಡು. ಅಲ್ಲ ಪ್ರಮೋದ, ನಿಂದ ಅಮ್ಮಯ್ಯ ಪ್ರಮೋದ, ನಿನ್ನ ಕಾಲಿಗೆ ಬೀಳ್ತೀನಿ ಕಣೋ. ನೀನು ಈ ಮಾತು ಕೂಡ ನಿನ್ನ ಬಾಯಿಂದ ಬರ್ತಾ ಇರೋದು ನಿಜವಾಗ್ಲೂ ನನಗೆ ನಂಬೋಕೆ ಆಯ್ತಿಲ್ಲ ಕಣೋ. ನಿನ್ನ ಬಿಟ್ಟು ಒಂದು ನಿಮಿಷ ಇರೋಕ್ಕಾಗಲ್ಲ ಅಂತಿದ್ದೆ. ಹಿಂದೆ ಬಿದ್ದು ನಾನೇ ನಿನ್ನ ಮೇಲೆ ಬಿದ್ದು ಲವ್ ಮಾಡಕ್ಕೆ ಬಂದಿದ್ದ ನೀನೇ ತಾನೇ. ಹಿಂದೆ ಬಿದ್ದು ಆರು ತಿಂಗಳು ನಾನು ಸತಾಯಿಸಿ ನನಗೆ ಇಷ್ಟ ಇಲ್ಲ ಅಂತ ಹಿಂದೆ ಬಿದ್ದು ನನ್ನ ಬೀಳಿಸ್ಕೊಬಿಟ್ಟು ಈಗ ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಸರಿಯಾ ನೀನು ಆಡ್ತಿರೋದು? ಬಣ್ಣ ಬಣ್ಣದ ಮಾತೆಲ್ಲ ಆಡ್ತಿದ್ದೆ, ನಾನು ನೀನು ಬಿಟ್ಟಿರೋಕ್ಕಾಗಲ್ಲ ಅಂತ ಎಲ್ಲ ಹೇಳ್ತಿದ್ದೆ. ಪ್ರಮೋದ, ನಿಜವಾಗ್ಲೂ ನೀನು ಏನಾರೇ ಕೈ ಕೊಟ್ಟರೆ ನಾನು ಇರಲ್ಲ ಕಣೋ. ನಾನು ಏನಾದರೂ ಮಾಡ್ಕೊ ಸತ್ತೋಗ್ಬಿಡ್ತೀನಿ ನಾನು. ನಿನಗೆ ನೀನೇ ಒಪ್ಕೋ, ನೀನು ಮಾಡ್ತಾ ಇರೋದು ಸರಿಯಾ ನೀನು ಮಾಡ್ತಾ ಇರೋದು ಅಂತ. ಪ್ಲೀಸ್ ಕಣೋ, ನೋಡು, ನಿನಗೂ ಅಕ್ಕ ಅವಳೆ, ಹಿಂಗೆಲ್ಲ ಮಾತಾಡ್ಬೇಡ ನೀನು.
ನೋಡು, ನಮ್ಮ ಅಕ್ಕ ತಂಗಿರ ಸುದ್ದಿ ನೀನು ಮಾತಾಡ್ಬೇಡ ನೀನು. ಅವ್ರೇನು ನಿನ್ನಂಥವ್ರಲ್ಲ, ಸುಮ್ಮನೆ ಕೋಪ ಹತ್ತಿಸ್ಬೇಡ ನನಗೆ.
ಏನು ಏನಂದೆ ಪ್ರಮೋದ? ಆಗ ನಾನು ಎಂತವಳು ಎಂತವಳು ಅನ್ಕೊಂಡು ನೀನು ಪ್ರೀತಿಸ್ತೆ ನೀನು? ಹೇಳು ಪ್ರಮೋದ, ಹೇಳು, ಯಾಕೆ ಹಿಂಗೆ ಅಂತ ಇದ್ದೀನಿ ನೀನು? ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು?
ತುಂಬ ಬದಲಾಗ್ಬಿಟ್ಟಿದ್ದೀ ಪ್ರಮೋದ, ನೀನು ತುಂಬ ಬದಲಾಗ್ಬಿಟ್ಟಿದೀಯ. ಏನು ನಾನು ಏನು ನನ್ನ ಏನು ಅನ್ಕೊಂಡಿದ್ದೀಯ ನೀನು?
ನೋಡು, ಸುಮ್ಮನೆ ಏನು ಏನು ಅನ್ಕೊಂಡಿದ್ದೀ ಏನು ಅನ್ಕೊಂಡಿದ್ದೀ ಅನ್ಕೊಂಡು ನಾನು ತಲೆ ತಿನ್ಬೇಡ. ಇನ್ನೊಂದ್ಸತಿ ಫೋನ್ ಮಾಡಬೇಡ ನೀನು. ಹೇಳ್ತೇನೆ ಕೇಳ್ಕೊ. ನನಗೆ ಈಗ ಸಿಕ್ಕಿರೋ ಅಪ್ಪ ಅಮ್ಮನ ಕಳ್ಕೊಳಕ್ಕೆ ನಾನು ರೆಡಿ ಇಲ್ಲ ನಾನು.
ಪ್ರಮೋದ, ನಿಂದ ಅಮ್ಮಯ್ಯ ಅಂತೀನಿ, ನಿಮ್ಮ ಅಮ್ಮನ ನಂಬರ್ ಕೊಡು, ನಿನ್ನ ನಿಮ್ಮ ಮನೆಯವ್ರದ್ದು ಯಾರ್ದಾರು ನಂಬರ್ ಕೊಡು, ನಾನು ಮಾತಾಡ್ತೀನಿ. ಪ್ಲೀಸ್ ಕಣೋ, ನಿಂದ ಅಮ್ಮಯ್ಯ ಅಂತೀನಿ, ನಾನು ಮಾತಾಡಿ ಒಪ್ಪಿಸ್ತೀನಿ. ನಾನು ಪ್ರಮೋದನ ಇಷ್ಟಪಟ್ಟು ಒಬ್ರಿಗೊಬ್ರು ತುಂಬ ಇಷ್ಟಪಡ್ತೇವೆ ಅಂದ್ಬಿಟ್ಟು ನಾನು ಹೇಳ್ತೀನಿ ಕಣೋ, ನಾನು ಒಪ್ಪಿಸ್ತೀನಿ ಕಣೋ. ಪ್ಲೀಸ್ ಪ್ರಮೋದ, ನಿಂದ ಅಮ್ಮಯ್ಯ ಪ್ರಮೋದ, ನಿನ್ನ ಕಾಲ್ಗಾರು ಬೀಳ್ತೀನಿ ಪ್ರಮೋದ, ನಾನು ಬಿಡ್ಬೇಡ, ನನ್ನ ಕೈ ಕೊಡಬೇಡ ಕಣೋ, ಪ್ಲೀಸ್ ಕಣೋ. ನೀನು ತುಂಬ ಪ್ರೀತಿಸ್ತಾ ಇದ್ದೀನಿ ನಾನು. ನನಗೆ ಪ್ರೀತಿ ಪ್ರೇಮ ಅಂತ ತಲೆಗೆಡ್ಸ್ಬಿಟ್ಟು ನನಗೆ ಈ ಥರ ಇವತ್ತು ಈ ಪರಿಸ್ಥಿತಿ ತಂದ್ಬಿಟ್ಟಲ್ಲ ನೀನು. ಪ್ಲೀಸ್ ಕಣೋ ಪ್ರಮೋದ, ನಿಂದ ಅಮ್ಮಯ್ಯನ ಕಾಲ್ಗಾರು ಬೀಳ್ತೀನಿ, ನನಗೆ ಮೋಸ ಮಾಡಬೇಡ ಕಣೋ.
ನೋಡು, ಸುಮ್ಮನೆ ಅತಿಯಾಗಿ ಆಡ್ಬೇಡ ನೀನು. ನನ್ಗೆ ನನ್ನ ಕೋಪ ಬಿಡ್ತದೆ ನನಗೆ. ಓ.
ಸಾಯಿಸ್ಬಿಡು ಸಾಯಿಸ್ಬಿಡು ಪ್ರಮೋದ, ಹಿಂಗೆಲ್ಲ ಹೊಟ್ಟೆ ಉರ್ಸೋದ್ಕಿಂತ ಒಂದೇ ಸಲ ಸಾಯಿಸ್ಬಿಡು. ನಾನು ನೆಮ್ಮದಿಯಾಗಿ ಸತ್ತೋಗ್ತೀನಿ ಕಣೋ, ನೆಮ್ಮದಿಯಾಗಿ ಸತ್ತೋಗ್ತೀನಿ ನಾನು. ಹಿಂಗೆಲ್ಲ ಹೊಟ್ಟೆ ಉರ್ಸ್ಬೇಡ ಪ್ರಮೋದ, ಬೇಕಾದ್ರೆ ಪ್ರಾಣ ಬೇಕಾದ್ರೆ ಕಳ್ಕೊತೀನಿ, ನಿನ್ನ ಕಳ್ಕೊಳಕ ನಾನು ರೆಡಿ ಇಲ್ಲ. ಪ್ಲೀಸ್ ಪ್ರಮೋದ.
ಥೂ, ಇದೊಳ್ಳೆ ಕಾಟಾಗೋಯ್ತು ಅತ್ತಾಗ ನನಗೆ. ಏಯ್ ಬಿಡು ಸುಮ್ಮನೆ ನೀನು, ಪದೇ ಪದೇ ಫೋನ್ ಮಾಡಬೇಡ ನೀನು. ನೋಡು, ನನ್ನ ನಂಬರ್ ಚೇಂಜ್ ಮಾಡ್ತೀನಿ ನಾನು ಅಷ್ಟೇ.
ನೋಡು ಪ್ರಮೋದ, ನಿನ್ನ ಫೋನೆಲ್ಲ ಏನು ಚೇಂಜ್ ಮಾಡಿದ್ರು ಅಷ್ಟೇ, ನಿನ್ನಿಂದ ನನಗೆ ಯಾರೂ ದೂರ ಮಾಡೋಕ್ಕಾಗಿಲ್ಲ, ಅದಂತೂ ಸತ್ಯ. ಪ್ಲೀಸ್ ಪ್ರಮೋದ, ನಿಂದ ಅಮ್ಮಯ್ಯ ನಿನ್ನ ಕಾಲ್ಗಾರೆ ಬೀಳ್ತೀನಿ ಪ್ರಮೋದ್, ನನಗೆ ಮೋಸ ಮಾಡಬೇಡ ಕಣೋ. ನೋಡು, ನಾನು ನಿನ್ನ ಬಗ್ಗೆ ತುಂಬ ಕನಸು ಕಟ್ಕೊಂಡಿವನಿ ಕಣೋ. ಎಷ್ಟು ಸಲ ಹೇಳ್ತಿದ್ದೆ ಹೇಳು, ನಾವಿಬ್ಬರು ಮದುವೆ ಆಗಿ ತುಂಬ ಚೆನ್ನಾಗಿರೋಣ, ಒಂದು ಪಾಪ ಮಾಡ್ಕೊಳ್ಳೋಣ, ಆ ಪಾಪ ಚೆಂದಾಗಿ ಓದಿಸೋಣ ತಾವು ಎಲ್ಲ ಮಾತಾಡ್ಬಿಟ್ಟು ನೀನು ಈಗ ಹಿಂಗೆ ಆಡ್ತಾ ಇದೆಯಲ್ಲ ನೀನು, ಯಾಕೆ ಇಷ್ಟು ಬದಲಾಗ್ಬಿಟ್ಟೆ ಪ್ರಮೋದ? ನೀನು ತುಂಬ ಒಳ್ಳೆಯವನಾಗಿದೆ, ನೀನು ಈ ಥರದವನಂತ ಗೊತ್ತಿರಲಿಲ್ಲ ನನಗೆ. ನಿನ್ನ ನಂಬಿ ಭಾಳ ಮೋಸ ಹೋದೆ ನಾನು. ಇವತ್ತಿನ ಪ್ರಪಂಚದಲ್ಲಿ ಯಾರನ್ನೂ ನಂಬಾರ್ದು. ಆದರೆ ನೋಡು ಪ್ರಮೋದ, ನಾನು ಹೇಳ್ತೀನಿ ಕೇಳ್ಕೊ, ನಿನ್ನ ಗಂಡ ಅಂತ ನಾನು ಸ್ವೀಕಾರ ಮಾಡೀನಿ. ಯಾವುದೇ ಕಾರಣಕ್ಕೂ ನಿನ್ನಿಂದ ನನ್ನ ಯಾರೂ ದೂರ ಮಾಡೋಕ್ಕಾಯ್ಕಿಲ್ಲ, ಅದಂತೂ ಗ್ಯಾರಂಟಿ.
ನೋಡು, ಸುಮ್ಮನೆ ಅತಿಯಾಗಿ ಆಡಕ್ಕೆ ಬರ್ಬೇಡ ನೀನು, ಹೇಳ್ತೇವ್ನಿ. ಏನು ಹಿಂಗೆ ಆಡ್ತಿದ್ದೀ ಸರಿ ನೀನು? ಏನು ಹಿಂಗೆ ಆಡ್ತಿದ್ದೀ ನೀನು? ಪರವಾಗಿಲ್ಲ, ನೀನು ಸುಮಾರಾಗಿ ಇದೀಯ ನೀನು. ಏನು ಬ್ಲ್ಯಾಕ್ ಮೇಲ? ನೋಡು, ನಮ್ಮ ಅಪ್ಪ ಅಮ್ಮ ಹೊಸ್ದಾಗಿ ಈಗ ನಂಗೆ ಸಿಕ್ಕವ್ರೆ, ನಾನು ಅವ್ರನ್ನ ಉಳಿಸ್ಕೋಬೇಕು, ನಾನು ಅವ್ರ ಆಸೆ ನೆರವೇರಿಸ್ಬೇಕು. ನೀನು ಮುಖ್ಯ ಅಲ್ಲ ನನಗೆ, ನಮ್ಮ ಅಪ್ಪ ಅಮ್ಮ ಮುಖ್ಯ ನನಗೆ. ಓ.
ಅಲ್ಲ ಕಣೋ, ಹಂಗಾರೆ ನಾನು ಏನು ಅಲ್ವಾ ನಿನಗೆ? ನಾನು ಏನು ಅಲ್ವಾ ಪ್ರಮೋದ? ಯಾಕೆ ಮತ್ತೆ ನಿನ್ನ ಇಷ್ಟಪಡಬೇಕಾಗಿತ್ತು ನೀನು?
ತಲೆ ಕೆಟ್ಟೋಗಿತ್ತಲ್ಲ ನನಗೆ, ಅದಕ್ಕೆ ನಾನು ಇಷ್ಟಪಟ್ಟೆ ನಿನ್ನ. ತಲೆ ಕೆಟ್ಟೋಗಿತ್ತು ನನಗೆ ಅದಕ್ಕೆ. ಸರಿಯಾ? ಸುಮ್ಮನೆ ನನಗೆ ಆ ಥರಗಳು ಆಡ್ಬೇಡ ನೀನು. ತಲೆ ಲೂಜ್ ಲೂಜ್ ಬಂದ್ಬಿಟ್ಟಿತ್ತು ನನಗೆ, ಅದಕ್ಕೆ ನಾನು ನಾನು ನಿನ್ನ ಇಷ್ಟಪಟ್ಟೆ. ನೀನು ಇಂಥ ಸೈಕೋ ಅಂತ ಗೊತ್ತಿರಲಿಲ್ಲ ನನಗೆ.
ಅಲ್ಲ, ನಾನೇನು ಸೈಕೋ ಥರ ಆಡ್ತಾ ಇದ್ದೀನಿ? ಸೈಕೋ ಥರ ಆಡ್ತಾರ ನೀನು.
ನೋಡು, ಜಾಸ್ತಿ ಮಾತಾಡಿದ್ರೆ ಸುಮ್ಮನೆ ನಾನು ಕೋಪ ಬರ್ಸ್ಬೇಡ ಅಂತ ಸರಿಯಿಲ್ಲ ನಾನು. ಹೇಳ್ತೇವನಿ ಕೇಳ್ಕೊ, ಕೊನೆಯದಾಗಿ ಹೇಳ್ತೇವನಿ, ನನ್ನ ಲೈಫಿಂದ ಬೇಗ ಹೊಂಟೋಗು ನೀನು, ಆದಷ್ಟು ದೂರ ಹೊಂಟೋಗು ನೀನು. ಸುಮ್ಮನೆ ನಾನು ಕೋಪ ಬರ್ಸ್ಬೇಡ ನೀನು. ನಂಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ನನಗೆ. ಸುಮ್ಮನೆ ನೀನು.
ಮತ್ತು ನಾನು ಹಿಂದೆ ಯಾಕೆ ಬಿದ್ದೆ?
ಏನೇನು ನಿನ್ನ ನಾನು ಕೇಳಿದೆ ಇಷ್ಟಪಡು ಅಂತ, ನೀನು ಇಷ್ಟಪಡು ಅಂತ ನಾನು ಹೇಳಿದ್ನಾ? ಹೇಳಿದ್ನ ಹೇಳು. ಒಳ್ಳೆ ಸರಿ ಆಯ್ತಿದ್ದು. ಏನು ಇಷ್ಟಪಟ್ಟರೆ ಮದುವೆನೇ ಆಗಬೇಕು ಅಂತ ಕಾನೂನಿಲ್ಲ. ಸುಮ್ಮನೆ ಹೋಗು ಬಾಯಿ ಮುಚ್ಕೊಂಡು. ಸುಮ್ಮನೆ ಅತಿಯಾಗಿ ಆಡಿದ್ರ ಮೇಲೆ ನಾನು ಒಂಥರ ಮನ್ಸಾಗಿರೋಕೆಲ್ಲ ನಾನು ಹೇಳ್ತೇವನಿ. ನಿನ್ನ ಪದೇ ಪದೇ ಫೋನ್ ಮಾಡೋದು, ಮೀಟ್ ಮಾಡಲೇಬೇಕು ಅನ್ನೋದು, ಇವೆಲ್ಲ ನನ್ನ ಹತ್ರ ಇಟ್ಕೊಳ್ಳೇ ಬೇಡ ನೀನು. ಓ, ನನಗೂ ಬೇಕಾದಷ್ಟು ಕೆಲಸ ನನಗೆ.
ಲೋ ಪ್ರಮೋದ, ಯಾಕೋ ನಿಂದ ಅಮ್ಮ ಕಣೋ, ನಿನ್ನ ಕಾಲು ಕಟ್ಕೊತೀನಿ, ಇಷ್ಟೊಂದು ಇಷ್ಟವಾಗಿ ಮಾತಾಡ್ಬೇಡ ಕಣೋ.
ಹಲೋ.
ಮಗ ಎಲ್ಲಿದಿ?
ಏನಮ್ಮ?
ಎಲ್ಲಿದ್ಯಪ್ಪ?
ಇಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ನಮ್ಮ ಫ್ರೆಂಡು ಕರೆದಿದ್ದ, ಅದಕ್ಕೆ ಇಲ್ಲಿ ಬಂದಿದೆ.
ಊರಿಗೆ ಬರೋಕಿಲ್ವಪ್ಪ? ಇನ್ನೊಂದ್ಸತಿ ಹೋಗಿ ಹುಡುಗಿ ನೋಡ್ಕೊ ಬರ್ಬೇಕು ಬಾಲ.
ಹ್ಞೂ ಬರ್ತೀನ, ಬರ್ತೀನಿ ಬಿಡು.
ಹ್ಞೂ ಸರಿ ಕಣಪ್ಪ, ಆಯಿತು ಬಾ. ಬಿಜಿ ಇದೆಯಾ?
ಹ್ಞೂ, ನಮ್ಮ ಫ್ರೆಂಡ್ ಯಾರೋ ಮೀಟ್ ಮಾಡಕ್ಕೆ ಬಂದಿನ, ಮತ್ತೆ ಮಾಡ್ತೀನಿ.
ಹ್ಞೂ ಸರಿ ಕಣ್ಮಗ, ಸರಿ ಆಯಿತು.
ನೋಡು, ಇನ್ನೊಂದು ಸತಿ ನನ್ನ ಲೈಫಲ್ಲಿ ಬರೋಂಥ ಪ್ರಯತ್ನ ಮಾಡನೇ ಬೇಡ ನೀನು, ಹೇಳ್ತಾವನಿ ಕೇಳ್ಕೊ. ಸುಮ್ಮನೆ ನಾನು ಸೈಕ್ ಮಾಡಬೇಡ ನೀನು.
ತುಂಬ ಬದಲಾಗ್ಬಿಟ್ಟಿದ್ಯಾ ನೀನು, ತುಂಬ ಬದಲಾಗಿದ್ದೀ ನೀನು, ಮೊದಲು ಥರ ಇಲ್ಲ ಬಿಡು. ನಾನು ಮೋಸ ಹೋದೆ, ನಾನು ಮೋಸ ಹೋದೆ. ನಿಜವಾಗ್ಲೂ ನಾನು ಈ ಥರ ಮೋಸ ಹೋಯ್ತೀನಿ ಅಂತ ಕನ್ಸು ಮನಸ್ಸಲ್ಲೂ ಅನ್ಕೊಂಡಿದ್ದಿಲ್ಲ ನಾನು. ತುಂಬ ಮೋಸ ಹೋಗ್ಬಿಟ್ಟೆ ನಾನು ಪ್ರಮೋದ, ನೀನು ನಂಬಿ. ನಾನು ಇಷ್ಟ ಇಲ್ಲ ನನಗೆ ನಮ್ಮ ಅಮ್ಮನ ನಾನು ಮೋಸ ಮಾಡೋಕ್ಕಿಲ್ಲ ಅಂದ್ರೂ ಹೇಳಿದ್ರು ಕೇಳ್ದಾನೆ. ನನ್ನ ಹೆಂಡ್ತಿ ಥರ ನೀನು ನನ್ನ ಜೊತೆ ಇದ್ಬಿಟ್ಟು ಗಂಡ ಹೆಂಡ್ತಿ ಥರ ಜೀವನ ಮಾಡಿಬಿಟ್ಟು ಇವಾಗ ನೋಡಿದ್ರೆ ಇನ್ನೊಂದು ಹುಡುಗಿ ಮದುವೆಗೆ ಹೋಯ್ತೀನಿ ಅಂತ ಇದೆಯಲ್ಲ. ನನ್ನ ಜೀವನ ಏನು, ನನ್ನ ಜೀವನ ಏನು? ನಿನ್ನೆ ಅಂತ ನಂಬ್ಕೊಂಡಿದ್ಕೆ ನನ್ನ ಪರಿಸ್ಥಿತಿ ಹಿಂಗೆ ಮಾಡಿಬಿಟ್ಟಲ್ಲ ಪ್ರಮೋದ ನೀನು. ನಿನ್ನ ಗಂಡ ಅಂತ ನಾನು ಇಷ್ಟಪಟ್ಟಿದ್ದೆ ಕಣೋ, ಮನ್ಸಾರ ಮದುವೆ ಆಗಿದ್ವಲ್ಲೋ, ನೀನು ಈ ಥರ ಬದಲಾವಣೆ ಆಗ್ತೀಯ ಅಂತ ಕನಸು ಮನಸ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಪ್ರಮೋದ ನಾನು.
ನೋಡು, ಈಗೇನೀಗ ಬದಲಾವಣೆ ಆಗಿದ್ದೀನಿ ನಾನು, ಸರಿ ಇಲ್ಲ ನಾನು, ಕಚಡ ನನ್ನ ಮಗ, ಲೋಫರ್ ನನ್ನ ಮಗ, ತೊಟ್ಟಿ ನನ್ನ ಮಗ, ಏನೀಗ ಏನು ಹೇಳು? ಸರಿ ಇಲ್ಲ ಅಂತ ನಾನು ಗೊತ್ತಾಯ್ತಾನೆ ನಿನಗೆ, ನಾನು ಈ ಥರದನಲ್ಲ ಅಂತ. ಒಂದು ಕೆಲಸ ಮಾಡು, ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನಿನ್ನೂ ಕೈ ಬಿಡೋಕ್ಕಿಲ್ಲ, ಅದು ಮದುವೆ ಆಗ್ಬಿಟ್ಟು ನಿನ್ನ ಗುಟ್ಟನ್ನ ಮದುವೆ ಆಗ್ತೀನಿ.
ಎತ್ತು ನಾಚಿಕೆ ಹಿಂಗೆಲ್ಲ ಮಾತಾಡಕ್ಕೆ ನೀನು. ಅಲ್ಲ, ಅವಳನ್ನು ಮದುವೆಗೆ ನನ್ನ ಮದುವೆ ಇದೆಯಾ? ಯಾಕೆ ಹಿಂಗೆ ಎಲ್ಲ ಬದಲಾಗ್ಬಿಟ್ಟೋ ಏನೋ? ನಿನ್ನ ತಪ್ಪಲ್ಲ, ನಿನ್ನ ನಂಬಿ ಬಂದಲ್ಲ, ನನ್ನ ತಪ್ಪು.
ಏ ಏನೀಗ ಏನು ಮಾತಾಡ್ತಿದ್ರೆ ಭಾಳ ಅತಿಯಾಗಿ ಮಾತಾಡಕ್ಕೆ ಹೋಯ್ತಿದ್ದೀನಿ ನೀನು. ಇವೆಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು, ಈ ಪ್ರಮೋದ್ನ ಹತ್ರ ಇವೆಲ್ಲ ಇಟ್ಕೊಬೇಡ ನೀನು, ಹೇಳ್ತಾನೆ ಕೇಳ್ಕೊ ನೀನು. ನೀನು ಹೇಗಿತ್ತಾಗ ಬೆಂಕಿ ನೀನು ಏನು ಹಿಂಗೆ ಮಾತಾಡ್ತಿದ್ದೀನಿ, ಏನು ಹಿಂಗೆ ಬೊಗಳ್ತಾ ಇದ್ದೀನಿ ನೀನು? ನೋಡು, ನನ್ನ ಬಗ್ಗೆ ನಮ್ಮ ಮನೇಲಿ ಎಲ್ಲ ಒಳ್ಳೆ ಹುಡುಗ ಅಂತ ಅಂದ್ಕೊಂಡವ್ರೆ, ಸುಮ್ಮನೆ ಇದ್ಬಿಟ್ರೆ ಸರಿ ನೀನು. ಏನಾರೇ ನನ್ನ ಬ ನನ್ನ ಬಗ್ಗೆ ಯಾರಿಗಾರು ಒಂದು ಚೂರು ಗೊತ್ತಾದ್ರು ವಿಷಯ ನೀನು ಸುಮ್ಮನೆ ಬಿಟ್ಟು ಕೊಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ಅತಿಯಾಗಿ ಆಡ್ತಾಳೆ ಅತಿಯಾಗಿ, ಏನೋ ಓಲಿ ಅಂತ ಸುಮ್ಮನಿದ್ರೆ ಇಷ್ಟೊತ್ತು ಗಂಟೆ ಮಾತಾಡೋಕೆ ಬಿಟ್ಟಿದೆ ತಪ್ಪು ನೀನು. ಓ ಹೋಗೋ, ನಿನ್ಗೂ ನನಗೂ ಇವತ್ತಿಗೆ ಮುಗೀತು.
ಪ್ರಮೋದ ಪ್ಲೀಸ್ ಪ್ರಮೋದ, ನಿಂದ ಅಮ್ಮಯ್ಯ ಪ್ರಮೋದ, ಯಾಕೋ ಯಾಕೋ ಹಿಂಗೆಲ್ಲ ಹೊಟ್ಟೆ ಉರಿಸ್ತೀಯ ಪ್ರಮೋದ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.